ಶ್ರೀ ಲಲಿತೆ ಕಲಾವಿದರು ರಿಜಿಸ್ಟರ್ಡ್ ಅರ್ಪಿಸುವ ಗರುಡ ಪಂಚಮಿ ನಾಟಕದ 50ನೇ ಪ್ರದರ್ಶನದ ಸಂಭ್ರಮಾಚರಣೆ ಬುಧವಾರ Mangalore ಪುರಭವನದಲ್ಲಿ ನಡೆಯಲಿದೆ. ಉದ್ಘಾಟನೆಯನ್ನು ಕಟೀಲಿನ ಶ್ರೀ ಅನಂತ ಪದ್ಮನಾಭ ಅಸ್ರಣ್ಣ ನೆರವೇರಿಸಲಿದ್ದು, ಮೇಯರ್ ಸುಧೀರ್ ಶೆಟ್ಟಿ ಕಣ್ಣೂರು ಅಧ್ಯಕ್ಷತೆ ವಹಿಸಲಿದ್ದಾರೆ. ಅತಿಥಿಗಳಾಗಿ ಪ್ರಕಾಶ್ ಪಾಂಡೇಶ್ವರ, ರಾಜೇಶ್ ಜಿ, ಪುರುಷೋತ್ತಮ ಭಂಡಾರಿ, ಸುದೇಶ್ ರೈ, ಸುಧಾಕರ್ ಪೂಂಜ, ಶಶಿಕಾಂತ ಶೇಖ, ಚಂದ್ರಹಾಸ್ ಶೆಟ್ಟಿ, ಸ್ವರೂಪ್ ಎನ್ ಶೆಟ್ಟಿ, ತಾರ್ನಾ ಶೆಟ್ಟಿ ಬೋಳಾರ್, ನವೀನ್ ಶೆಟ್ಟಿ ಅಳಕೆ ಮುಂತಾದವರು ಪಾಲ್ಗೊಳ್ಳಲಿದ್ದಾರೆ ಎಂದು ಶ್ರೀಲಲಿತೆ ತಂಡದ ಮುಖ್ಯಸ್ಥರಾದ ಕಿಶೋರ್ ಡಿ ಶೆಟ್ಟಿ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಈ ಸಂದರ್ಭ ಕರ್ನೂರ್ ಮೋಹನ್ ರೈ, ಅಶೋಕ್ ಪಕ್ಕಳ, ನವೀನ್ ಶೆಟ್ಟಿ ಇನ್ನ ಬಾಳಿಕೆ ಅವರುಗಳನ್ನು ಗೌರವಿಸಲಾಗುವುದು ಎಂದವರು ತಿಳಿಸಿದರು.
ದಾಲ ಮಲ್ಪೆರೆ ಎಂಕಲ್ನ ವೇದಿಕೆಗೆ ಕೂಡ ಅದು ಬೋಡಿದ ಕೆಲವು ಇದು ಮಸ್ತ್ ನಾಟಕ ಇದೆ, ಮಸ್ತ್ ನಾಟಕ ಆ ಒಂದು ಪೂರ ವೇದಿಕೆ ಇದ್ದೆ ನೆಟ್ ಆಡಿಯನ್ಸ್ ಇದ್ದು ದೈವಲು ಬರ್ಪಿನ ಅವು ತೋಜ ಐಕತ್ತ ಒಂದು ಅಕಲ್ನ ಒಂದು ಉಂಟು ಏನ ಕೋಲಕಪ್ಪನ ಕಲ್ನ.
ಪಂಡ ಇಂಚಪ್ಪ ಪೂರ ದೈವ ಪಾತ್ರ ಇತ್ತೆ.
ಚೇಂಜ್ ಆಡಿಷನ್.
ಸಂಭ್ರಮ ಪನ್ಪಿನಂಚಿನ ಪುದರ್ಡ್ ಆಚರಣೆ ಮಲ್ಪರೆ ಸಂಕಲ್ಪ ಮಲ್ತದು 10ನೇ ತಾರೀಕು ಬುಧವಾರ Mangalore ಪುರಭವನಡ್ ಸ್ವರ್ಣ ಸಂಭ್ರಮದ ಕಾರ್ಯಕ್ರಮದ ಸಂಯೋಜನೆ ಮಲ್ತ. ಆನಿ ಒಂಜಿ ಸಭಾ ಕಾರ್ಯಕ್ರಮ, ಒಂಜಿ ಮುಕ್ಕಾಲು ಗಂಟೆದ ಅರ್ಧ ಮುಕ್ಕಾಲು ಗಂಟೆದ ಸಭಾ ಕಾರ್ಯಕ್ರಮ. ಐದು ಬೊಕ್ಕ ಗರುಡ ಪಂಚಮಿ ನಾಟಕದ ಆ ಒಂಜಿ ಹೊಸ ದೃಶ್ಯದ ಸೇರ್ಪಡೆದ ಪೂರ ಇತ್ತಿನ ಗರುಡ ಪಂಚಮಿ ನಾಟಕದ ಪ್ರದರ್ಶನ ಉಂಡು. ಈ ಕಾರ್ಯಕ್ರಮಕ್ಕೆ ಲೆಪ್ಪು ಕೊರಿಯರಾತ್ರ ಇನಿ ಮಾಧ್ಯಮ ಬಂಧುಲಾಯನ ನಿಖಲ್ನ ಎದುರುಡು ಕಿಶೋರಣ್ಣನ ರಂಗ ಯಾತ್ರೆದ ಒಂಜಿ ಮಹತ್ವಾಕಾಂಕ್ಷೆದ ಒಂಜಿ ನಾಟಕ ಉಂಡು. ದಿಗ್ವಿಜಯಗೆ ಆರಂಭ ಮಲ್ಪುನಂಚಿನ ಈ ಸಂದರ್ಭಡ್ ಸುದ್ದಿಗೋಷ್ಠಿನ ಇಲ್ಲ ಎಲ್ಲಂಜಿ ಕಟೀಲು ಕ್ಷೇತ್ರದ ಅನುವಂಶಿಕ ಅರ್ಚಕರು ಅನಂತ ಪದ್ಮನಾಭ ಆಸ್ರಣ್ಣರು ಈ ಸ್ವರ್ಣ ಸಂಭ್ರಮದ ಕಾರ್ಯಕ್ರಮನ ಉದ್ದೀಪನ ಮಲ್ಪರೆ ಉಲ್ಲೆರ್. ಕಟೀಲು ಕ್ಷೇತ್ರ ಬೊಕ್ಕ ಕಿಶೋರಣ್ಣ ಕೊಂಚ ಸಂಬಂಧ ಕಟೀಲ್ ದಪ್ಪೆ ನಾಟಕದ ಸಂದರ್ಭದ ಗಟ್ಟಿಯಾದ ಕಟೀಲ್ ದಪ್ಪೆ ಪ್ರದರ್ಶನ ಪ್ರತಿ ಸಲ ಪ್ರದರ್ಶನ ಆನಗಲ ಐಟ್ ದೇವಿನ ಪಾತ್ರ ಮಲ್ಪುನ ಸರೋಜಿನಿ ಅಕ್ಕ ಇತ್ತಲ ಒಂಜಿ ಬೊಂಡಾಭಿಷೇಕ ಮಲ್ಪಾದೆ ಆ ರಂಗವೇದಿಕೆ ಪಿದಾವು. ಅಂಚ ಕಟೀಲು ಕ್ಷೇತ್ರದ ಮಿತ್ತು ಶ್ರದ್ಧಾಭಕ್ತಿ ಪುನಂಚಿನ ಎಂಕಲ್ನ ತಂಡ ಗರುಡ ಪಂಚಮಿ ನಾಟಕದ ಈ ಸಂಭ್ರಮಾಚರಣೆದ ಒಟ್ಟಿಗೆ ಮುಂಬೈ ಪ್ರವಾಸದ ಎಂಕಲ್ನ ಸಂಚಾಲಕರು ಕರ್ನೂರ್ ಮೋಹನ್ ರೈ, ಅಶೋಕ್ ಪಕ್ಕಳ, ನವೀನ್ ಶೆಟ್ಟಿ ಇನ್ನಬಾಳಿಕೆ ಮೊಕೆಲ್ನ ತ್ರಿರಂಗ ಸಂಗಮ ಪನ್ಪಿನಂಚಿನ ಒಂಜಿ ಸಂಘಟನೆದ ಮೂಲಕ ಅಕುಲು ಮುಂಬೈ ಮಾತ್ರ ಅತ್ತು ವಿದೇಶಡ್ಲ ಏತ್ ನಾಟಕ ತಂಡಲುಂಡ, ಏತ್ ಸಿನಿಮಾ ನಿರ್ಮಾಪಕರ್ನಕುಲು ಉಲ್ಲೆರ, ಈ ರಂಗಭೂಮಿ ಬೊಕ್ಕ ಸಿನಿಮಾ ಈ ವಿಭಾಗಡ್ ಬೇತೆ ಬೇತೆ ಭಿನ್ನಾಭಿಪ್ರಾಯಲು, ವೈಯಕ್ತಿಕವಾಯಿನಂಚಿನ ಅಭಿಪ್ರಾಯ ವ್ಯತ್ಯಾಸಲು ಇತ್ತಿನಂಚಿನ ಸಂಘಟಕರ್ನಕೆಲ್ಲ ಪೂರ ಒಂಜಿ ಏಕಸೂತ್ರಡ್ ಒಂಜಿ ನೇಯ್ಗೆ ಮಲ್ಪುನಂಚಿನ ಒಂಜಿ ಬೇಲಿನ ಆರ್ ಆರಂಭರ್ದೇ ಮಲ್ತೊಂದು ಬೈದಿನಾರು. ಬಾಳೆನೆಗೆ ಮಾತ ಸಂಘದ ಕುಲ್ಲ, ಮಾತ ತಂಡದ ಕುಲ್ಲ ಮುಟ್ಟದ ಕುಲ್ಲ, ಪ್ರತಿ ಒಂಜಿ ತಂಡದ ಕೆಲ್ನ ಆರು ಬೆರಿಬೊಟ್ಟುದು ಪ್ರೋತ್ಸಾಹ ಮಲ್ದಿನಾರು. ಅಂಚಿನ ಜಗನ್ನಾಥ್ ಶೆಟ್ಟಿ ಬಾಳ ಅರೆಗೆ ಲಲಿತರ್ನ ವಿಶಾಲ ಹೃದಯ ಬಂಡ ಆರು ಪಂಡೇರು ಎಂಡಾಯ್ತ ಪೂರ್ಣ ಸೆಟ್ಟಿಂಗ್ ಅರ್ನ ಒಂಜೊಂಜಿ ನಾಟಕಕ್ಕೆ ಒಂಜೊಂಜಿ ಟೈಪದ ಸೆಟ್ಟಿಂಗ್ ಆರು ಇತರ ರಂಗನೆಟ್ಟು ಉಪ್ಪುನಾರು. ಆರು ಪಂಡೇರನ್ನ ಇಡೀ ನಾಟಕದ ಸೆಟ್ಟಿಂಗ್ನೇ ಯಾನಿಕೆಲೆ ಕೊರ್ಪೆ, ಆತ ಮಾತ್ರ ತವೇನೆ ಪೊಸತ್ತು ಮಲ್ತು ಕೊರ್ಪೆ. ಐಕ್ ಆರು ಸುಮಾರು ಒಂಜಿ ಒಂಜಿ ತಿಂಗಳು ಮುಟ್ಟ ಆರು ಬೊಕ್ಕರ್ನ ತಂಡದ ಮೂಲಿತ್ತೇರು. ಐಟ್ ಬೊಕ್ಕ ಆರು ಒಂಜಿ ಒಂಜಿ ಕಂಡೀಷನ್ ಪಾಡಿಯರಿ ನಾಟಕ ಕೊರ್ನಾಗ ಕಂಡೀಷನ್ ಒಂಜಿ ಇತ್ತೀನಿ, ನಿರ್ದೇಶನ ಯಾನೆ ಮಲ್ಪುವೆ. ನಿರ್ದೇಶನ ಮಲ್ಪುನ ಸಂದರ್ಭ ಕಲಾವಿದರ್ನಕುಲು ಮಾತ ಕಲಾವಿದರು ಐಟ್ ಲೈಟ್ ದಕುಲ ಬೋಡು ಕಲಾವಿದರ್ನಕುಲ ಬೋಡು ಎಲ್ಲಿಯ ಪಾತ್ರ ಮಲ್ಪುನ ಎಲ್ಲ ಪೂರ್ತಿ ರಂಗಾಭ್ಯಾಸಕ್ಕೆ ಬರೋಡು. ಬಹುಶಃ ಒಂದು ಈಗೆಲ್ಲ ನಮ್ಮ ತುಳುನಾಡದ ರಂಗ ವ್ಯವಸ್ಥೆಡ್ ಮಾತ ನಿರ್ದೇಶಕರ್ನಕುಲು ಉಳ್ಳೇರು, ಸಂಘಟಕರ್ನಕುಲು ಮಲ್ಲ ಸಮಸ್ಯೆ ಬಂಡ ಕಲಾವಿದರು ಪ್ರಾಕ್ಟೀಸಿಗೆ ತಿಕ್ಕುಜೇರು. ಅವು ತಂಡದ ನಾಟಕ ಅವರು ತಂಡದ ನಾಟಕ ಅವರು ಪ್ರಾಕ್ಟೀಸಿಗೆ ತಿಕ್ಕುಜೇರು. ಒಂದು ಒಂಜಿ ಚಾಲೆಂಜ್ ಕಿಶೋರಣ್ಣಗಿತ್ತು. ಆರು ಈ ನಾಟಕ ಗೊಬ್ಬರ ಸಂಕಲ್ಪ ಮಲ್ಪುನಾಗನೆ ಒಂಜಿ ಕಂಡೀಷನ್ ಕಲಾವಿದರಿಗೆ ಪಾಡಿಯರು, 15 ದಿನ ಪೂರ್ಣ ಪ್ರಮಾಣದ ಅಭ್ಯಾಸಕ್ಕೆ ಒಂಜಿ ಮೂರ್ತ ಇಲಾಖ ಸೆಟ್ ಮಲ್ತದೆ. ಆ ನಾಟಕ ಗೊಬ್ಬರನೆ ಫಸ್ಟಿಗೆ ಅವು ಪ್ರತ್ಯೇಕವಾದ ಗೊಬ್ಬಿನಂಚಿನ 9 ಅಪಗ ಎಂಕಲೆ ಕೆಲವು ಬ್ಯಾರಿಯರ್ಸ್ ಇತ್ತು. ಓ ಪಂಡ ಇತ್ತೆ ಉದಾಹರಣೆಗೆ ಕಟೀಲ್ದಪ್ಪ ಉಳ್ಳಾಲ್ದಿ ನಾಟಕನ ಪೊಳಲಿ ಸೀಮೆಡ್ ಮಲ್ಪರೆ ಇಜ್ಜಿ, ಪೊಳಲಿ ದಲ್ಪ ಜನ ಕಟೀಲ್ಡ್ ಮಲ್ಪರೆ ಇಜ್ಜಿ, ಕಟೀಲ್ದ ಕಥೆನ ಕಟೀಲ್ದ ನಾಟಕನ ಕಟೀಲ್ದ ಗೊಬ್ಬರ ಇಜ್ಜಿ ಎಂಕಲೆ ಅಲ್ತ ಕ್ಷೇತ್ರದ ಒಂದು ಐದು ಬೊಕ್ಕ ಈ ಕಿಶೋರಣ್ಣನ ಸಾಮಾಜಿಕ ನಾಟಕ ಉಂಟು, ಒಂದು ಚರ್ಚ್ ದಕುಲ ಗೊಬ್ಬವೇರು ಈ ನಾಟಕದಲ್ಲಿ. ಪೌರಾಣಿಕ ನಾಟಕ ಅನಾಗ ಕೂಡ ಇಟ್ಟೊಂಜಿ ಒಂಜಿ ವಿಭಾಗ ಉನಾಂಡ್ ವ್ಯಾಪ್ತಿ ಅಂತ ಕಮ್ಮಿ ಆಂಡ್. ಐದು ಬೊಕ್ಕ ಪೌರಾಣಿಕ ನಾಟಕಕ್ಕೆ ನಮ್ಮ ಸೆಟ್ಟಿಂಗ್ಸ್ ಉಂಡು, ವೇಷಭೂಷಣ ಉಂಡು. ಒಂದು ಸಾಮಾಜಿಕ ನಾಟಕದ ಎಡಿಷನಲ್ ಸೆಟ್ಟಿಂಗ್ಸ್ ಒಂದು ಪ್ರತ್ಯೇಕವಾಯಿನ ಪೊರ್ಲಾರ್ಸ್ ಕುಡ್ಲದ ಸೆಟ್ಟಿಂಗ್ಸ್ ಎಂಕುಲು ಇತ್ತೆಲ್ಲ ಕಟೀಲ್ದಪ್ಪೆಗೆ ಬಳಕೆ ಮತ್ತೊಂದಿಲ್ಲ. ವೇಷಭೂಷಣ ಸುರುಕು ಪಿಲೇರ್ದ ಕಾನೂನು ಇತ್ತ ಇದು ಬೊಕ್ಕ ತಂಡದನೇ ವೇಷಭೂಷಣ ಆಂಡ್.
ಅಂಚಾದ ಅನಿವಾರ್ಯವಾದ ಸಾಮಾಜಿಕ ನಾಟಕಲೇಟು ಸುಮಾರು 30% ಹೆಚ್ಚ ವೀಲ್ಯ ಬನೋಡ ಆತ್ ಅಮೌಂಟ್ ಕೊಡ್ದು ನಾಟಕ ಗೊಬ್ಬವನದು ಲಿಮಿಟೆಡ್ ಇತ್ತು. ಬ್ರಹ್ಮಕಲಶ, ನಾಗಮಂಡಲ, ಜಾತ್ರೆ, ಉತ್ಸವ ಇಂಚಿನ ಧಾರ್ಮಿಕ ಕಾರ್ಯಕ್ರಮದವರು ಈ ಪೌರಾಣಿಕ ನಾಟಕಗಳಿಗೆ ಎಂಕಲಿಗೆ ಅವಕಾಶ ತಿಕ್ಕಿತು. ಐದು ಬೊಕ್ಕ ಇತ್ತ ಇವನ್ ನಮ್ಮ ಬಾಂಬೆ ಬೋಪಿನಿಂದಾಂಡಲ ಈ ನಾಟಕ ಬೋಪಿನಿಂದಾಂಡ ಒಂಜಿ ಟ್ರಕ್ ಹೆಚ್ಚ ಬೋಡು. ಬೇತ ನಾಟಕಗಳು ನಾಟ ಟ್ರೈನ್ ಬಾಡ್ದು ಹೋದ ಒಂಜಿ ಎಲ್ಲಿ ವ್ಯಾನ್ ಕೊನೆರ ಒಂದು ಸೆಟ್ಟಿಂಗ್ಸ್ ಕೊನೆಯರ ಒಂಜಿ ಎಕ್ಸ್ಟ್ರಾ ಟ್ರಕ್ ಬೋಡು. ಅವು ಇತ್ತ ಗರುಡ ಪಂಚಮಿಗ್ಲ ಅಂಚೆ ಆಂಡಲ ಆ ಟ್ರೆಂಡ್ ಎಂಚ ಉಂಡು ಕೇಂಡ ಇತ್ತೆ ಕಟೀಲ್ದಪ್ಪೆ ಉಳ್ಳಾಲ್ದಿದ ನಂಗೆ ಒಂಜಿ ಸಮಾಧಾನ ಪಂಡ ಕಿಶೋರಣ್ಣನಲ್ಲಿ ಏರನ್ನು ತಿಕ್ಕನಾಗ ಪನ್ಪೇರು ಎಂಕುಲು ಕಟೀಲಿಗೆ ಈ ಸಲ ಪೋತ ಅವಳು ಪೂತ ಪೂಜೆ ದಾಯ ಕಟ್ಟ ಒಂದುಲ್ಲ ಪೋನಾಗ ಬೊಂಡ ದಾಯ ಕೊನಪ ಎಂಕಲಿಗೆ ಗೊತ್ತಿತ್ತು. ಇಂದು ನಾಟಕ ತೂಯಿ ಬೊಕ್ಕ ಎಂಕಲಿಗೆ ಗೊತ್ತಾಂಡು. ಒಂದು ಎಂಕಲಿಗೆ ಒಂಜಿ ನಾಟಕದ ಪರಿಣಾಮ ಎಂಚಿನ ಒಂಜಿ ಗೊತ್ತಾತಿನ ವಿಷಯ.
ದಾಲ ಮಲ್ಪುಜ ಎಂಕಲ್ನ ವೇದಿಕೆಗೆ ಎತ್ತು ಬೋಡ ಅದು ಬೋಡಿದ ಅದು ಕೆಲವು ಇದು ಮಸ್ತ್ ನಾಟಕಗಳು ಇದೆ, ಮಸ್ತ್ ನಾಟಕ ಆ ಒಂದು ಇದು ಪೂರ ವೇದಿಕೆ ಇದ್ದೆ ನೆಟ್ ಆಡಿಯನ್ಸ್ ಇದ್ದು ದೈವಲು ಬರ್ಪಿನ ಅವು ತೋಜ ಐಕತ್ರ ಒಂದು ಹಾಕಲ್ಲ ಅಂದು ಉಂಟು ಏನ ಕೋಲ ಕಪ್ಪುನಕಲ್ನ
ಪಂಡ ಇಂಚಪ್ಪ ಪೂರ ದೈವ ಪಾತ್ರ ಇತ್ತೆ.
ಚೇಂಜ್ ಆರ್ಟಿಸ್ಟ್.
ಕೃತಿಕರ್ತೃ ಕದ್ರಿ ನವನೀತ ಶೆಟ್ಟಿ, ಕಲಾವಿದರಾದ ಜೀವನ್ ಉಳ್ಳಾಲ್, ಮೋಹನ್ ಕೊಪ್ಪಳ, ಪ್ರದೀಪ್ ಆಳ್ವ, ಗೋಕುಲ್ ಕದ್ರಿ ಮುಂತಾದವರು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.